ಸ್ನೇಹಿತರೆ, ಇದು ದೇವಸ್ಥಾನ ಅಲ್ಲ, ಕೃತಕ ದೇವಸ್ಥಾನ. ಇದು ಅರದೇಶನಹಳ್ಳಿ ಗಣೇಶನ ಹಬ್ಬನ ಪ್ರತಿ ವರ್ಷ ಈ ಥರ ಒಂದೊಂದು ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಈ ಥರ ಕೃತಕವಾಗಿ ಈ ಥರ ದೇವಸ್ಥಾನ ಕಟ್ಟೋದು ಪ್ರತಿ ವರ್ಷ ಒಂದೊಂದು ರೀತಿಯಲ್ಲಿ ಮಾಡ್ತಾವ್ರೆ. ಅವು ಯಾವ ರೀತಿ ಮಾಡಿದ್ದಾರೆ ಅಂತ ತೋರಿಸ್ತೀವಿ. ನೋಡೋದಕ್ಕೆ ದೇವಸ್ಥಾನ ಅಂತಲೇ ಹೇಳ್ಬೋದು. ಅದೇ ಇದು ಫಿಲಮಲ್ಲಿ ಸೆಟ್ ಆಗ್ತಾರಲ್ಲ, ಆ ಥರ ಮಾಡಿರೋದು. ತುಂಬ ಅದ್ಭುತವಾಗಿ ಪ್ರತಿ ವರ್ಷ ಯಾವ ರೀತಿ ಮಾಡಿದ್ದಾರೆ ಅನ್ನೋದೆಲ್ಲ ತೋರಿಸ್ತೀವಿ. ಬ್ಯಾನರ್ ಹಾಕಿದ್ದಾರೆ. ಫಸ್ಟ್ ದೇವಸ್ಥಾನ ತೋರಿಸ್ತೀವಿ. ಹಿಂದೆ ನೋಡಿ, ಇದು ದೇವಸ್ಥಾನದ ಒಳಗಡೆ. ಎಲ್ಲ ಬೆಂಡಲ್ಲಿ ಮಾಡಿರ್ತಾರೆ, ಅದಕ್ಕೆ ಈ ಥರ ಪೇಂಟ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ಪ್ರತಿ ವರ್ಷ ಮಾಡ್ತಾರೆ. ಅಂತೂ ನಿಜವಾಗ್ಲೂ ಒಂದು ಭಾರಿ ಲಕ್ಷಣ, ಭಾರಿ ಲುಕ್ಕು. ಇದು ನಿಜವಾದ ಕಲ್ಲು ಯಾವಾಗಲೇ ಇರ್ತೈತಿ ಇದು. ನೋಡಿ, ಇಲಿ ರಾಯ ಕೂಡ ಬೆಂಡು. ಅಣ್ಣ, ಗಣೇಶನ ಬೆಂಡ ಇಲ್ಲ ನಿಜ ಇದೆ? ಗಣೇಶ ನಿಜನ? ಒಳ್ಳೆ ಚೆನ್ನಾಗಿ ಮಾಡ್ತೀರ ನೀವು, ಅದಕ್ಕೆ ಕೇಳಿದೆ.
ನಾವಲ್ಲ, ನಾವು ಸುಮ್ಮನೆ.
ಸುದೇಂಪುರನ.
ಗಣೇಶ್ ಮಾಮೂಲಿ ಎಲ್ಲ ಬೆಂಡೆ ಇದೆ.
ಅದೇ ಅದೇ. ಮಳೆ ಬಂದ್ರೆ ಏನಾಗಲ್ಲ?
ಇಲ್ಲ, ಏನಾಗಲ್ಲ.
ಇದೇವ್ರಣ್ಣ, ಮಳೆ ಬಂದ್ರೆ ಏನಾಗಲ್ಲ? ಮಣ್ಣ ದೊಡ್ಡ ತುಮಕೂರು.
ರೊಟ್ಟಲ್ಲ.
ಮಳೆ ಬಂದ್ರೆ ಅಲ್ಲಿ ಗಣೇಶ್ ಸಿಕ್ಕಾಗತ್ತ.
ಅಲ್ಲ, ಬೆಂಡಿಗೆ ಬೆಂಡು ಇದೆ, ತೂತಿಗೆ ಏನಾಗಲ್ಲ? ಪ್ರತಿ ವರ್ಷ ಒಂದೊಂದು ಥರ ಮಾಡ್ತೀರಲ್ಲ, ಸ್ವಲ್ಪ ಹೇಳೋಣ ಇದ್ರ ಬಗ್ಗೆ. ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಯಿತು ಅಂತ ಹೇಳ್ರಿ ಅದು.
ಫ್ರೀ ಇದೆಯಾ? ಅದು ಚೇರಂಗಿತ್ತು ನೋಡಮ್ಮ, ಕೆಲಸ ಮಾಡ್ತಾರೆ ಸರ್.
ಒಂಚೂರು ಎಷ್ಟು ವರ್ಷ ಸ್ಟಾರ್ಟ್ ಆಯ್ತು ಹೇಳ್ತೀರಾ? ಹೇಳ್ರಿ.
ಎಲ್ಲ ಬೋಲ್ಡ್ ಹಾಕಿದ್ದೀರಿ ನೋಡಿ ಎಲ್ಲ.
ಬೋರ್ಡ್ ಹಾಕಿದ್ರಾ?
ಎಲ್ಲ ಬೋರ್ಡ್ ಹಾಕಿದ್ದೀರಿ.
ಯಾಕಂದರೆ ತುಂಬ ಜನ ಮಾಡ್ತೀರ, ಅದಕ್ಕೆ ನಮ್ಮ ದೊಡ್ಡ ತುಮಕೂರು ಮಾಡೋಣ ಅಂತ ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಯಾವ್ಯಾವ ವರ್ಷ ಯಾವ್ಯಾವ ರೀತಿ ಮಾಡಿದ್ದಾರೆ ಅನ್ನೋದು. 2015, 16, 2008ರಿಂದ ಇದೆ. 2008. ಹಾಂ, ಇದು 2008, 2012, 2013, 2014, 2015, 2016, ಇದೇ ರೀತಿಯಾಗಿ 2017, 2018, 2019, 2020, 2021, 2022, 2023, 2024. ಇಷ್ಟು ಸುಮಾರು 2008ರಿಂದ ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ಕೊಂಡು ಬರ್ತಾವ್ರೆ. 2025 ಈ ಥರ ಮಾಡಿದ್ದಾರೆ. ಇದು ಮುಂದಿನ ವರ್ಷ ಬ್ಯಾನರಲ್ಲಿ 2025 ಅಂತ ಬೀಳ್ತೈತೆ. ಯಾರಾದ್ರು ಬಂದು ನೋಡೋಂಥವ್ರು ಸುತ್ತಮುತ್ತ ಹಳ್ಳಿಯವರು ಬಂದು ನೋಡ್ಬೋದು. ಇದು ಯಾರಾದರೂ ಬೆಂಡು ಮಾಡೋದು ಅಂತ ಹೇಳೋಕ್ಕಾಗಲ್ಲ. ಒಳ್ಳೆ ದೇವಸ್ಥಾನ, ಕೃತಕವಾದ ದೇವಸ್ಥಾನ ಬಿಟ್ಟಿದೆ. ಎರಡು ಕಡೆ ಕೂಡ ಯಾವ್ಯಾವ ವರ್ಷ ಎಷ್ಟೆಷ್ಟು ಮಾಡಿ ಅನ್ನೋದನ್ನ ಬ್ಯಾನರಲ್ಲಿ ಹಾಕಿದ್ದಾರೆ. ನಿಜವಾಗ್ಲೂ ಅರದೇಶಳ್ಳಿಯ ಈ ಟೀಮ್ಗೆ, ಅರದೇಶಳ್ಳಿ ಗಣೇಶೋತ್ಸವ ಈ ಟೀಮ್ಗೆ ನಿಜವಾಗ್ಲೂ ಧನ್ಯವಾದ ಹೇಳಬೇಕು.